ಇದು ರಾಜಕೀಯದ ಸಭೆ ಅಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯಕ್ಕೂ ನ್ಯಾಯ ಕೊಡ್ಸಿದೆ ಎಲ್ಲ ಸಮುದಾಯಕ್ಕೂ ಆರು ಆರು ಐದು ಮಾಡಿ ಇವ್ರಿಗೆಲ್ಲ ನ್ಯಾಯವನ್ನ ಕೊಡಿಸಿದ್ದೀವಿ ಬಾಬಾ ಬಿಜೆಪಿಯವ್ರಿಗೆ ರಾಜ್ಯಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅವ್ರ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದೀವಿ ಅನ್ನೋ ದೃಷ್ಟಿಯಿಂದ ಒಂದ್ ನೂರ್ ಜನ ಕೈಲಿ ಅದನ್ನೆಲ್ಲ ಮಾಡ್ತಾರೆ ಇನ್ನೂರು ಜನಕ್ಕೆಲ್ಲ ನಾವು ರಾಜಕಾರಣದಲ್ಲಿ ಎದುರ್ಕೊಳಕಾಗ್ತದ ನನಗೆ ಬರಕ್ಕಿಂತ ಮುಂಚಿದಾಗ ಗೊತ್ತಿತ್ತು ನನಗೆ ಆ ಸಮುದಾಯದ ಜನ ಎಲ್ಲ ಒಳ್ಳೆ ಜನ ಲಂಬಾಣಿ ಜನಾಂಗದ ಸಮುದಾಯ ಬಹುತೇಕ ನೈಂಟಿ ಪರ್ಸೆಂಟ್ ಎಲ್ಲ ಒಳ್ಳೆಯವ್ರೆ ಇಂತ ಏನೋ ಒಂದು ಟೆನ್ ಪರ್ಸೆಂಟ್ ಇರ್ತದೆ ನಾವೆಲ್ಲ ತಲೆ ಕೆಡ್ಸ್ಕೊಳಕ್ ಅವ್ರಿಗೆಲ್ಲ ರಾಜಕಾರಣ ಮುಖ್ಯ ಇರ್ಲಿ ಅವ್ರು ಏನ್ ಬೇಕಾದ್ರೆ ರಾಜಕಾರಣ ಮಾಡಲಿ ನಾವು ಈ ಸಮುದಾಯದ ಬದುಕಿಗೋಸ್ಕರ ನಾವೇ ಈ ಸಮುದಾಯವನ್ನ ಎಸ್ ಸಿಗ್ ಸೇರಿದಂಥವ್ರು ಕಾಂಗ್ರೆಸ್ ಪಕ್ಷ ಸಮುದಾಯಕ್ಕೆ ಅಭಿವೃದ್ಧಿ ನಿಗಮ ಕೊಟ್ಟವ್ರು ಕಾಂಗ್ರೆಸ್ ಪಕ್ಷ ಈ ತಾಂಡಗಳನ್ನೆಲ್ಲ ಕೂಡ ನಾವು ರೆಗ್ಯುಲೈಸ್ ಮಾಡಿ ಅಕ್ಪತ್ರ ಕೊಟ್ಟು ಒಂದು ಕೋಟಿ ಹನ್ನೊಂದು ಲಕ್ಷ ಜನರಿಗೆ ಭೂಮಿ ಪಟ್ಟವನ್ನು ಕೊಟ್ಟು ಇವತ್ತು ಆಚರಣೆಯನ್ನು ಮಾಡಿ ಎಲ್ಲರೂ ಕೂಡ ಕೊಟ್ಕೊಂಡು ನಾವು ಬಂದಿದ್ದೀವಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಈ ಜನ ಒಳ್ಳೆ ಜನ ನಾವ್ ಅವ್ರ ಪರವಾಗಿ ಯಾವಾಗ್ಲೂ ಇರ್ತೀವಿ ಕಾಲ ಕಾಲ ಉತ್ತರ ಕೊಡ್ತದೆ